ನಿಮಗಿದು ಗೊತ್ತಾ, ತಮಿಳುನಾಡಿನಲ್ಲಿ ಹನ್ನೆರಡು ವರ್ಷದ ಒಂದು ಮಗು ಆತ್ಮಹತ್ಯೆಗೆ ಗುರಿಯಾಗಿದೆ. ಕಾರಣ ಏನಂದ್ರೆ ಅವಳ ದೇಹದಲ್ಲಿ ಚೇಂಜಸ್ ಆಗಿದ್ದು ಅವಳಿಗೆ ತಿಳಿಯೋದು, ಯಾರ ಹತ್ರ ಹೇಗೆ ಮಾತಾಡ್ಬೇಕಂತ ತಿಳಿಯದೆ ಈ ತರ ಮಾಡ್ಕೊಂಡಿದ್ದಾಳೆ. ನಮಸ್ಕಾರ ಗೆಳತಿಯರೇ, ನಾನು ನಿಮ್ಮ ಶ್ವೇತಾ ಮಾತಾಡ್ತಿದ್ದೇನೆ. ಆ ಹುಡುಗಿಗೆ ಆಗಿರೋ ಕಾರಣ ಏನು, ಅದ್ರ ಬಗ್ಗೆ ಮಾತನಾಡುವ ಬಗ್ಗೆ ನಾನು ಈ ಚಾನೆಲ್ ನಲ್ಲಿ ನಿಮ್ಮ ಎದುರಿದ್ದೇನೆ. ಈ ತರದ ಒಂದೆಲ್ಲ ಘಟನೆ ಆಗಕ್ಕೆ ಕಾರಣ ಯಾರು? ನಾವೆಲ್ಲ ಸಮಾಜದವರು. ಸೊಸೈಟಿನಲ್ಲಿ ಅದರ ಬಗ್ಗೆ ಅವೇರ್ನೆಸ್ ಇರೋದೇ ಕಾರಣ. ನಾನು ಏದರ ಟಾಪಿಕ್ ಮಾತಾಡ್ತಿದ್ದೇನೆ ಅಂತ ನಿಮ್ಮೆಲ್ಲ ತಿಳಿದಿಲ್ಲೇನೋ, ಅದು ಮುಟ್ಟಿನ ಬಗ್ಗೆ, ಅಂದ್ರೆ ಋತುಕಾಲ ಚಕ್ರ. ಒಂದು ಹುಡುಗಿಯಲ್ಲಿ ಹದಿನಾರು ವಯಸ್ಸಿನಿಂದ ಹತ್ತೊಂಬತ್ತು ವಯಸ್ಸುವರೆಗೆ ಋತುಕಾಲ ಚಕ್ರ ಶುರು ಆಗುತ್ತೆ. ಬಟ್ ಅವಳಿಗೆ ಹೇಗೆ ಹ್ಯಾಂಡಲ್ ಮಾಡ್ಬೇಕು ಮುಂಚೆ ಅಂತ ಗೊತ್ತಾಗಲ್ಲ. ಏಕೆಂದರೆ ನಾವು ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಅವಳಿಗೆ ಮಾಹಿತಿ ಕೊಟ್ಟಿಲ್ಲ, ನಾವು ಶಾಲೆಯಲ್ಲಿ ಕೊಟ್ಟಿರಲ್ಲ, ಎಲ್ಲೋ ಅವಳಿಗೆ ಅದ್ರ ಬಗ್ಗೆ ಮಾಹಿತಿ ಇರದೆ ಕಾರಣ ಇದು ಒಂಥರ ಇನ್ಸಿಡೆಂಟ್ಸ್ ಆಗ್ತಾ ಇದೆ. ಆ ಒಂದು ಹುಡುಗಿ ಹನ್ನೆರಡು ವರ್ಷದ ಹುಡುಗಿ ಆತ್ಮಹತ್ಯೆಗೆ ಗುರಿ ಆಗಿದ್ದಾಳೆ ಅಂದ್ರೆ ಕಾರಣ ಏನು ಅಂದ್ರೆ ಅವಳಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ತಂದೆ ತಾಯಿ ಕೊಟ್ಟಿರೋದೇ ಇರಬಹುದು, ಶಾಲೆಯಲ್ಲಿ ಕೊಟ್ಟದೇ ಇರಬಹುದು, ಅಥವಾ ನಾನು ಇದ್ರ ಬಗ್ಗೆ ಹೇಗೆ ಮಾತನಾಡಲಿ, ಇದು ಹೇಗೆ ತಗೊಳ್ತಾರೆ ಜನಗಳು ಅಂದ್ರೆ ತಿಳಿಯದೆ ಒಂದು ರೀತಿಯಿಂದಲೂ ಅವಳು ಆತ್ಮಹತ್ಯೆಗೆ ಗುರಿಯಾಗಿದ್ದಾಳೆ. ಈ ತರ ಇದೆಲ್ಲ ನಾವೆಲ್ಲ ತಡೆಗಟ್ಟಬಹುದಂದ್ರೆ ಏನ್ ಮಾಡ್ಬೇಕು? ನಮ್ಮ ಮನೆಯಲ್ಲಿ ಅಕ್ಕ ತಂಗಿಯರಾಗಲಿ, ಅಣ್ಣ ತಮ್ಮರಲ್ಲಿ, ತಂದೆ ತಾಯಿಗಳು ಮಕ್ಕಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಋತುಚಕ್ರ is A common. ಒಂದು ಹುಡುಗಿಯಲ್ಲಿ ಆಗುವ ಪ್ರತಿ ತಿಂಗಳು ಆಗುವ ಋತುಚಕ್ರ ಒಂದು ನೈರ್ಮಲ್ಯ ಅಂಡ್ ನೈಸರ್ಗಿಕವಾದ ದೇಹದಲ್ಲಿ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಇದು ಒಂದು ಉನ್ನತಿಯಾಗಿ ಅಂದ್ರೆ ನಮ್ಮ ದೇಹದ ನೆಕ್ಸ್ಟ್ ಲೆವೆಲ್ ಆದ ಹಾಗೆ. ಸೊ ಇದ್ರ ಬಗ್ಗೆ ಮುಂಚೆನೆ ನಾವು ಸಣ್ಣ ಮಕ್ಕಳಿಗೆ, ಯಾರು ಹದಿನಾರಿಂದ ಹತ್ತೊಂಬತ್ತು ವಯಸ್ಸಿನ ಹದಿಹರೆಯದ ಮಕ್ಕಳು ಇರ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಮುಂಚೆನೆ ಜಾಗೃತಿ ಕೊಟ್ಟು ಏನೆಲ್ಲ ಮಾಡಬಹುದು, ಯಾರಿಗೆ ಹೇಳಬೇಕು, ಶಾಲೆಯಲ್ಲಾದ್ರೂ ಬಿ ಇದ್ರ ಬಗ್ಗೆ ಅದ ಹುಡುಗಿಯರಿಗೆ ಮಾಹಿತಿ ಕೊಡೋದ್ರಿಂದ ನಾವ್ ಈ ತರ ಘಟನೆಗಳು ನಿಲ್ಲಿಸಬಹುದು. ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು, ಆ ಅಪ್ಪಂದಿರು ಎಲ್ಲರೂ ಸಮಾಜದಲ್ಲಿ ಪ್ರತಿಯೊಬ್ಬರು ನಾವು ಇದನ್ನು ನಮ್ಮ ಕರ್ತವ್ಯ ಎಂದು ಮಾಡೋದ್ರಿಂದ ಈ ತರ ಘಟನೆಗಳನ್ನು ನಾವು ನಿಲ್ಲಿಸಬಹುದು. ಮಾಹಿತಿ ಏನ್ ಕೊಡಬಹುದು, ಏನೆಲ್ಲ ಮಾಹಿತಿ ಇರುತ್ತೆ ಅಂದ್ರೆ ಋತುಚಕ್ರ ಕಾಲದ ಪ್ರಾರಂಭ ಇಂದ ಬರೀ ಹದಿಹರೆಯದ ಮಕ್ಕಳೇ ಅಲ್ಲ, ಎಲ್ಲಾ ಹೆಣ್ಮಕ್ಕಳು ಇವಾಗ ಫಾರ್ಟಿ ಪ್ಲಸ್ ಇರ್ಲಿ ಅಥವಾ ಎಲ್ಲಿ ಟ್ವೆಂಟಿ ಟು ಥರ್ಟಿ ಇರ್ಲಿ, ಯಾವುದೇ ಏಜ್ ಗ್ರೂಪೇ ಇರ್ಲಿ, ಅವರಿಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರೆ ಅವರು ಆಗೋ ಪ್ರಾಬ್ಲಮ್ಗಳಿಂದ ಬಚಾವ್ ಆಗ್ಬೋದು. ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಏನ್ ತೊಂದರೆಗಳಾಗ್ಬೋದು ಅಂದ್ರೆ ಯೂಟಿರಸ್ ಕ್ಯಾನ್ಸರ್ ಆಗ್ಬೋದು, ಫರ್ಟಿಲಿಟಿ ರೇಟ್ ಕಮ್ಮಿ ಆಗ್ಬೋದು, ಅಂದ್ರೆ ಬಂಜೆತನ ಅದು ರೇಟ್ ಎಲ್ಲ ಕಮ್ಮಿ ಮಾಡ್ಬೇಕು, ಮುಂದೆ ಬಂಜೆತನ ಆಗ್ಬಾರ್ದು, ಮಕ್ಕಳ ಪ್ರಾಬ್ಲಮ್ ಆಗ್ಬಾರ್ದು ಅಂದ್ರೆ ಅವೆಲ್ಲಕ್ಕ ಈ ಸಮಯದಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲದೆ ಕಾರಣದಿಂದ ಅವೆಲ್ಲ ಪ್ರಾಬ್ಲಮ್ಗಳಿಗೆ ನಾವು ಫೇಸ್ ಮಾಡ್ತೀವಿ. ಏನೆಲ್ಲ ಪ್ರಾಬ್ಲಮ್ಸ್ ಹೆಂಗೆ ತಡೆಗಟ್ಟಬಹುದು ಅಂತ ತಿಳಿಯೋಣ. ನಾವು ಏನು ಮಾಡಬೇಕು ಋತುಕಾಲ ಚಕ್ರದಲ್ಲಿ? ಏನ್ ಮಾಡ್ಬೇಕಂದ್ರೆ, ಮುಂಚೆದು ನಾವು ಯಾರು ಹೆದರಬಾರ್ದು, ಅದರ ಬಗ್ಗೆ ಮಾತಾಡಲು ಹಿಂಜರಿಯಬಾರ್ದು, ಸ್ವಚ್ಛತೆ ಕಾಪಾಡಬೇಕು, ಆರೋಗ್ಯ ಕಾಪಾಡಬೇಕು. ಸ್ವಚ್ಛತೆ ಹೇಗೆ ಕಾಪಾಡಬಹುದು? ಸ್ವಚ್ಛತೆ ಅಂದ್ರೆ ನ್ಯಾಪ್ಕಿನ್ಸ್ ಯೂಸ್ ಮಾಡ್ತೀವಿ. ಈಗ ತುಂಬಾ ಮುಂಚೆ ಕಾಲದಲ್ಲೆಲ್ಲ ಬಟ್ಟೆಗಳು ಯೂಸ್ ಮಾಡ್ತಿದ್ರು, ಬಟ್ ಇವಾಗ ಅದೆಲ್ಲ ಮುಗಿದು ನ್ಯಾಪ್ಕಿನ್ಸ್ ಬಂದಿದೆ, ಸ್ಯಾನಿಟೈಸರ್ ಪ್ಯಾಡ್ಸ್ ಇದೆ ಮತ್ತು ಅದರಲ್ಲಿ ವೆರೈಟೀಸ್ ಟೈಪ್ಸ್ ಇದೆ. ಬಟ್ ಫಸ್ಟ್ ಹೇಗೆ ಸ್ವಚ್ಛತೆ ಕಾಪಾಡ್ಬೇಕು? ನಾನು ಹೇಳಿದ ಅದ್ರ ಬಗ್ಗೆ ಹೆದರ್ಬಾರ್ದು. ಅಂದ್ರೆ ನನಗೆ ಇವಾಗ ಫಸ್ಟ್ ಟೈಮ್ ನಿನಗೆ ನಿಮ್ಮ ಮಗುಗೆ ಬಂದು ಅಥವಾ ನಿಮಗೆ ನೀವು ಸ್ಕೂಲಿಗೆ ಹೋಗ್ತಾ ಇದ್ದೀರಾ, ಕಾಲೇಜಿಗೆ ಹೋಗ್ತಾ ಇದ್ದೀರಾ, ಇದು ಫಸ್ಟ್ ಟೈಮಾ, ಸೊ ಫಸ್ಟ್ ಮಮ್ಮಗೆ ಹೇಳಿ. ಶಾಲೆಯಲ್ಲಿ ಇದ್ದಾಗ ಆದ್ರೆ ಟೀಚರಿಗೆ ಹೋಗಿ ಹೇಳಿ, ಬಟ್ ಅದ್ರ ಬಗ್ಗೆ ಅಂಜಕ್ಕೆ ಹೋಗ್ಬೇಡಿ. ಓಕೆ, ಇದು ಹೆದರಬಾರ್ದು. ನೆಕ್ಸ್ಟ್, ಇದು ಅವಮಾನಕರ ಅಲ್ಲ. ಅಂದ್ರೆ ನಾನು ಶಾಲೆಯಲ್ಲಿ ಇದ್ದೀನಿ ಅಥವಾ ಕಾಲೇಜಲ್ಲಿ ಇದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಏನ್ ಅನ್ಕೋತಾರೆ, ಬಾಯ್ಸ್ ಇದಾರೆ, ನೋ, ಇದು ದೇಹದಲ್ಲಿ ಆಗೋ ಚೇಂಜಸ್ ಸಾಮಾನ್ಯ. ಇದು ಹುಡುಗರಲ್ಲೂ ಆಗುತ್ತೆ, ಬಟ್ ಹುಡುಗರಲ್ಲಿ ಆಗೋ ಚೇಂಜಸ್ ಬೇರೆ ಇದೆ, ಹುಡುಗಿಯರಲ್ಲಿ ಆಗೋ ಚೇಂಜಸ್ ಬೇರೆ ಇದೆ. ಸೊ ಹೆದರೋದು ಬೇಡ. ಥರ್ಡ್, ಸ್ವಚ್ಛತೆ. ಸ್ವಚ್ಛತೆ ಹೆಂಗ್ ಕಾಪಾಡ್ಬೋದು? ಇವಾಗ ನೀವು ಸ್ಯಾನಿಟರಿ ಪ್ಯಾಡ್ಸ್ ಯೂಸ್ ಮಾಡ್ತೀರಿ. ಸ್ಯಾನಿಟರಿ ಪ್ಯಾಡ್ ಏನ್ ಮಾಡ್ತೀರಿ, ಕೆಲವೊಬ್ರು ಮಾರ್ನಿಂಗ್ ಇಂದ ಯೂಸ್ ಮಾಡಿ ಈವ್ನಿಂಗ್ ವರೆಗೆ ಯೂಸ್ ಮಾಡ್ತೀರಾ. ಅಂದ್ರೆ totally eight hours, twenty four hours, twelve hours, no. ಆ ತರ ಯೂಸ್ ಮಾಡೋದ್ರಿಂದ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗುತ್ತೆ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದಾಗ ಸ್ಕಿನ್ ಅಲ್ಲಿ ಇಚಿಂಗ್ ಆಗುತ್ತೆ, ಯೂನಿ ಪಾರ್ಟ್ಸ್ ಅಂದ್ರೆ ಯೂಟರಸ್ ನಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಇನ್ಫೆಕ್ಷನ್ ಆದ್ರೆ ಕ್ಯಾನ್ಸರ್ ಆಗ್ಬೋದು, ಅಥವಾ ಎಷ್ಟು ದೊಡ್ಡ ಪ್ರಮಾಣದಲ್ಲಾದ್ರೆ ಅದನ್ನು ಸರ್ಜರಿ ಮಾಡಿ ತೆಗಿಬೇಕಾಗುತ್ತೆ. ಸೊ ಇವೆಲ್ಲ ತಡೆಗಟ್ಟಬಹುದು. And P C O D problem ಆಗಬಹುದು, ಬಂಜೆತನ ಆಗ್ಬಹುದು, ಫರ್ಟಿಲಿಟಿ ಇವೆಲ್ಲ ಕಮ್ಮಿ ಮಾಡ್ಬೇಕು. ತಡೆಗಟ್ಟಬೇಕಂದ್ರೆ ಸ್ವಚ್ಛತೆ, ಹೌದಲ್ಲ? ಸ್ವಚ್ಛತೆ ಹೇಗೆ ಮಾಡ್ಬೇಕಂದ್ರೆ ಎವ್ರಿ ಸಿಕ್ಸ್ ಅವರ್ಸ್ ನೀವು ಪ್ಯಾಡ್ ಚೇಂಜ್ ಮಾಡ್ಬೇಕು. ಹೌದು, ಏಕೆ ಅಂದ್ರೆ ನೀವು ಅದರಲ್ಲಿ ಬ್ಲೀಡಿಂಗ್ ಆಗಲಿ ಆಗ್ದಾನೆ ಇರಲಿ, ಎವ್ರಿ ಸಿಕ್ಸ್ ಅವರ್ಸ್ ಚೇಂಜ್ ಮಾಡಿಲ್ಲ ಅಂದ್ರೆ ಬ್ಯಾಕ್ಟೀರಿಯಲ್ ಫಂಗಸ್ ನಿಮ್ದು ಏನ್ ಸ್ಯಾನಿಟರಿ ಪ್ಯಾಡ್ ಅಲ್ಲಿ ಇರುತ್ತಲ್ಲ, ಅದು ನಿಮ್ಮ ಸ್ಕಿನ್ ನಲ್ಲಿ ಇಚಿಂಗ್ ಸ್ಟಾರ್ಟ್ ಆಗಿ ಅಲ್ಲಿ ಯೂಟ್ರಸ್ ನಲ್ಲಿ ಒಳಗಡೆ ಹೋಗಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಇನ್ಫೆಕ್ಷನ್ ಇಷ್ಟು ಪ್ರಮಾಣ ನಿಮ್ಗೆ ಸ್ಟಾರ್ಟಿಂಗ್ ನಲ್ಲಿ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಅದು ಬರ್ತಾ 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 ನಿಮ್ದು ಯೂಟ್ರಸ್ ಪಾರ್ಟ್ ವರ್ಕ್ ಕಮ್ಮಿ ಆಗುತ್ತೆ, ಫರ್ಟಿಲಿಟೀಸ್ ಕಮ್ಮಿ ಆಗುತ್ತೆ, ಬಂಜೆತನ ಇವೆಲ್ಲ ಆಗುತ್ತೆ. ಸೊ ಸ್ವಚ್ಛತಾ ಕಾಪಾಡ್ಬೇಕು. ಇದು ಪ್ಯಾಡ್ ಚೇಂಜ್ ಮಾಡ್ಬೇಕು. ಸೆಕೆಂಡ್ ಏನಂದ್ರೆ ವಾಶ್ ಮಾಡ್ಬೇಕು. ಯೂನಿಯನ್ನು ಸ್ವಚ್ಛ ನೀರಿನಿಂದ, ಬಿಸಿ ನೀರಿನಿಂದ ವಾಶ್ ಮಾಡ್ಬೇಕು. ನೀವು ಅದಕ್ಕೆ ರಬ್ ಮಾಡೋದು ನೆಸೆಸರಿ ಇಲ್ಲ, ಸೋಪ್ ಹಚ್ಚೋದು ನೆಸೆಸರಿ ಇಲ್ಲ, ಬಟ್ ವಾಟರ್ ಬಿಸಿ ನೀರಿನಿಂದ ಅದನ್ನು ವಾಶ್ ಮಾಡ್ಬೋದು. ಥರ್ಡ್ ಏನಂದ್ರೆ ಸ್ನಾನ ಮಾಡ್ಬೇಕು. ಬಹಳಷ್ಟು ಕಾಲೇಜ್ ಹೋಗೋ ಹುಡುಗಿರು ಅಂದ್ರೆ ಇವತ್ತು ಸಂಡೇ ಇದೆ ಅಥವಾ ನಂದು ಋತುಕಾಲ ಚಕ್ರ ಇದೆ, ನಾನು ಸ್ನಾನ ಮಾಡಲ್ಲ. No, you have to go. ಸ್ನಾನ ಮಾಡ್ಲೇಕು ಮಾಡ್ಲೇಬೇಕು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಸ್ಯಾನಿಟರಿ ಪ್ಯಾಡ್ ಚೇಂಜ್ ಮಾಡ್ಬೇಕು. ಚೇಂಜ್ ಮಾಡಿ ಸ್ನಾನ ಮಾಡ್ಬೇಕು. ಸ್ನಾನ ಮಾಡಿದ ನಂತರ ನೀವು ಕಾಟನ್ ಬಟ್ಟೆಯನ್ನು ಧರಿಸಕ್ಕೆ ಕಾಟನ್ ಬಟ್ಟೆಯನ್ನು ಧರಿಸಬೇಕು. ಹೇಗೆ, ಏನಕ್ಕೆ ಕಾಟನ್ ಬಟ್ಟೆ ಧರಿಸಬೇಕಂದ್ರೆ ನಿಮ್ಮ ದೇಹದಿಂದ ಸ್ವೆಟ್ಟಿಂಗ್ ಏನಾಗುತ್ತೆ ಕಡಿಮೆ ಪ್ರಮಾಣದಲ್ಲಾಗುತ್ತೆ, ಇಚ್ ಇರಿಟೇಷನ್ ಕಮ್ಮಿ ಆಗುತ್ತೆ, you feel good. And ಅದರಿಂದ ಜಾಸ್ತಿ ಹೀಟ್ ಇದು ಆಗಿ ಚಿಡ್ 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 ಇದಾಗಂಗಿಲ್ಲ, ಮೈಂಡ್ ಕಾಮ್ನೆಸ್ ಆಗುತ್ತೆ. ಸೊ ಕಾಟನ್ ಬಟ್ಟೆಯನ್ನು ಧರಿಸಕ್ಕೆ ಟ್ರೈ. ಆರೋಗ್ಯ ಹೇಗೆ ಕಾಪಾಡ್ಕೋಬಹುದು? ಈ ಸಮಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗೋದು ನ್ಯೂಟ್ರಿಷನ್ ಫುಡ್. ನೀವು ಎಷ್ಟು ಚೆನ್ನಾಗಿರೋ ನ್ಯೂಟ್ರಿಷನ್ ಫುಡ್ ತಗೋತೀರೋ ಅಷ್ಟು ನಿಮ್ಮ ಆ ಋತುಚಕ್ರದಲ್ಲಿ ದೇಹದಲ್ಲಿ ಹಾರ್ಮೋನ್ ಚೇಂಜಸ್ ಅಲ್ಲಿ ಅಥವಾ ಬ್ಲಡ್ ಫ್ಲೋ ಆಗಿರುತ್ತೆ, ಸೊ ವೀಕ್ನೆಸ್ ಬರುತ್ತೆ, ವೀಕ್ನೆಸ್ ತಡೆಗಟ್ಟಬಹುದು. ಸೊ ಅದಕ್ಕೆ ನ್ಯೂಟ್ರಿಷನ್ ಫುಡ್ ಎಷ್ಟು ಇಂಟೇಕ್ ಮಾಡ್ತೀರಾ, ಚೆನ್ನಾಗಿ ತಗೋತೀರಾ, ಎಷ್ಟು ಹೆಲ್ದಿ ಫುಡ್ ಇಂಟೇಕ್ ಮಾಡ್ತೀರಾ ಅಷ್ಟು ಗುಡ್ ಫಾರ್ you. ಇವಾಗ ಜಾಸ್ತಿ ಸ್ಟಮಕ್ ಪೇನ್ ಇದ್ರೆ ಒನ್ ಡೇ ಅವಾಯ್ಡ್ ಮಾಡಿ ಹೋಗಕ್ಕೆ, ಹೊರಗಡೆ ಹೋಗ್ಲಾರ್ದಂಗೆ ಟ್ರೈ ಮಾಡಿ. ಇಲ್ಲ ಅಂತಂದ್ರೆ ಬಿ ನಾವು ಇಲ್ಲ ನೆಸೆಸರಿ ಇದೆ ಅಂದ್ರೆ ಹೋಗಿ ಬನ್ನಿ, no issue. But healthy food intake ಮಾಡೋದು ಕಂಪಲ್ಸರಿ ಇದೆ. ಆಪಲ್ ಆಗಲಿ, ಯಾವುದೇ ಫ್ರೂಟ್ಸ್ ಆಗಲಿ, ಲಿಕ್ವಿಡ್ ಐಟಮ್ಸ್ ಇರಲಿ, ಅದನ್ನು ಸೇವಿಸಿ. ನೆಕ್ಸ್ಟ್ ಅಂದ್ರೆ ಕ್ಯಾಫಿನ್ ಇಂಟೇಕ್ ಇರೋದು ಮಾತ್ರ ತುಂಬ ಅವಾಯ್ಡ್ ಮಾಡಿ. ಲೈಕ್ ಚಾ, coffee, anything contain caffeine caffeine in contain ಇರುತ್ತೆ, ಅದು ಕೆಫೆನ್ ಕಂಟೈನರ್ ಅದೆಲ್ಲ ಅವಾಯ್ಡ್ ಮಾಡಿ. ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಇಲ್ಲ ನನ್ನ ಸ್ಟಮಕ್ ಪೇನ್ ಆಗ್ತಿದೆ, I feel good ಅಂತ ಹೇಳಿ ಕೂಲ್ ಡ್ರಿಂಕ್ಸ್ ಆ ಸಮಯದಲ್ಲಿ ತಗೋಕ್ ಹೋಗ್ಬೇಡಿ. ಆದಷ್ಟು ಗರಂ ಹಾಲು ಇರುತ್ತಲ್ಲ ಅದನ್ನು ಟ್ರೈ ಮಾಡಿ, ಇಲ್ಲಾಂದ್ರೆ ಬಿಸಿ ನೀರಲ್ಲಿ ಒಂದ್ ಹನಿ ತುಪ್ಪ ಹಾಕೊಂಡ್ ಕುಡಿಯಕ್ ಟ್ರೈ ಮಾಡಿ. ಸೊ ಈ ತರ ನೀವು ಆರೋಗ್ಯನ ಕಾಪಾಡಬಹುದು. ಓಕೆ ಸ್ನೇಹಿತರೆ, ಈಗ ತಿಳಿಯೋಣ ಎಷ್ಟು ತರಹದ ಸ್ಯಾನಿಟರಿ ಪ್ಯಾಡ್ಸ್ಗಳಿದೆ, ಅವು ಹೇಗೆ ಬಳಸ್ತವೆ, ಪರಿಸರ ಸ್ನೇಹಿ ಹೌದು ಅಲ್ಲ, ಏಕೆ ಪರಿಸರ ಸ್ನೇಹಿ ಹೌದು ಎಲ್ಲ ತಿಳಿಯಬೇಕಂದ್ರೆ ಪರಿಸರ ಸ್ವಚ್ಛತೆ ಕಾಪಾಡೋದು ನಮ್ಮ ಎಲ್ಲರ ಕರ್ತವ್ಯ. ಯಾಕಂದ್ರೆ ಪರಿಸರ ಸ್ವಚ್ಛವಾಗಿದ್ರೆ ಯಾವುದೇ ತರಹದ ರೋಗಗಳನ್ನು ನಾವು ತಡೆಗಟ್ಟಬಹುದು. ಓಕೆ, ನಾವು ತಿಳಿಯೋಣ. ಫಸ್ಟ್ ಆಗಿ ಕಾಟನ್ ನ್ಯಾಪ್ಕಿನ್ ಅಂತ ಬರುತ್ತೆ. ಕಾಟನ್ ನ್ಯಾಪ್ಕಿನ್ ಹೆಂಗೆ ಅಂದ್ರೆ ಅದು ನೀವು ಮತ್ತೆ ಮರುಬಳಕೆ ಮಾಡಬಹುದು. ಮರುಬಳಕೆ ಅದನ್ನು ಒನ್ಸ್ ಯೂಸ್ ಮಾಡಿದ ನಂತರ ಅದು ಸ್ವಚ್ಛವಾಗಿ ವಾಶ್ ಮಾಡಿ ಬಿಸಿಲಿ ಬಿಸಿ ನೀರಿನಲ್ಲಿ ವಾಶ್ ಮಾಡಿ ಬಿಸಿಲಿನಲ್ಲಿ ಹಾಕಿದ್ರೆ ಸೂರ್ಯನ ಕಿರಣಗಳಿಂದ ಆ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗುತ್ತೆ. ಸೊ ನೀವು ಅದನ್ನ ಮತ್ತೆ ಬಳಕೆ ಮಾಡ್ಬೋದು. But never use again like that. ಅಂದ್ರೆ ಅದು ಯೂಸ್ ಮಾಡಿ ಹಂಗೆ ತೆಗ್ದಿಟ್ಟು ಮತ್ತೆ ಯೂಸ್ ಮಾಡಕ್ ಹೋಗ್ಬೇಡಿ, ತುಂಬಾ ಡೇಂಜರ್. ಇದು ಪರಿಸರ ಸ್ನೇಹಿ ಪ್ಯಾಡ್ ಆಗಿದೆ. ಅಂದ್ರೆ ನೀವು ಯೂಸ್ ಮಾಡಿದ ನಂತರ ಥ್ರೋ ಮಾಡಿದ್ರು ಕೂಡ ಏನು ತೊಂದರೆ ಆಗಲ್ಲ ಪರಿಸರಕ್ಕೆ. First one. Second one ಅಂದ್ರೆ ಸ್ಯಾನಿಟರಿ ಪ್ಯಾಡ್. ಇವಾಗ ಎಲ್ಲಾ ಮೆಡಿಕಲ್ ಶಾಪ್ ನಲ್ಲಿ ಅಂಡ್ ಏಯ್ಟಿ ಪರ್ಸೆಂಟ್ ಪೀಪಲ್ಸ್ ಎಲ್ಲರೂ ಅದೇ ಯೂಸ್ ಮಾಡ್ತಾರೆ. ಯಾಕಂದ್ರೆ ಅದು ಸುಲಭವಾಗಿ ದೊರೆಯುತ್ತೆ, ಯೂಸ್ ಮಾಡಿದ ನಂತರ ಥ್ರೋ ಮಾಡ್ತಾರೆ. ಬಟ್ ಇದು ಪರಿಸರ ಸ್ನೇಹಿ ಅಲ್ಲ. ಥರ್ಡ್ ಇದ್ದಿದ್ದು ಟ್ಯಾಂಪುಗಳು. ಟ್ಯಾಂಪುಗಳಲ್ಲಿ ಹೇಗೆಂದ್ರೆ ಎರಡು ಟೈಪ್ ಇದೆ. ಮತ್ತೆ ಒಂದು ಮರುಬಳಕೆ ಮಾಡುವುದು, ಒಂದು ಟ್ಯಾಂಪು. ಇದು ಹತ್ತಿನಿಂದ ಯೂಸ್ ಯೂಸ್ ಆಗುತ್ತೆ, ಯೂಸ್ ಮಾಡಬಹುದು, ಬಟ್ ಇದು ಪರಿಸರ ಸ್ನೇಹಿ ಅಲ್ಲ. ಥರ್ಡ್ ಮರುಬಳಕೆ ಮಾಡೋ ಟ್ಯಾಂಪನ್ಗಳು ಕೂಡ ಪರಿಸರ ಸ್ನೇಹಿ ಅಲ್ಲ, ಇದು ಹತ್ತಿಯಿಂದ ಇರುತ್ತೆ. ಬಟ್ ಇದು ಏನಂದ್ರೆ ಯೂರಿನಲ್ಲಿ ಯೂಟ್ರಸ್ ನಲ್ಲಿ ಇನ್ಸರ್ಟ್ ಮಾಡ್ಬೇಕಾಗುತ್ತೆ. ಕೆಲವೊಬ್ರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದ್ದು ಬಹಳ ಜನ ಹೆದರಿ ಇದನ್ನು ಯೂಸ್ ಮಾಡೋದಿಲ್ಲ. ಇನ್ನೊಂದೇನಂದ್ರೆ ಕಪ್ಸ್ಗಳು. ಇದು ಎಲ್ಲಕ್ಕಿಂತ ಬೆಸ್ಟ್ ಮೆಥಡ್ ಆಗಿದೆ. ಯಾಕಂದ್ರೆ ಇದು ಸಿಕ್ಸ್ ಟು ಏಟ್ ಅವರ್ಸ್ ನಾವು ಬಳಕೆ ಮಾಡ್ಬೋದು. Five M L up to five M L approximately ನಾನು ಹೇಳ್ತಾ ಇರೋದು, up to five M L ಇದು ಬ್ಲಡ್ ಇಂಟೇಕ್ ತಗೋತೆ. ಸೊ ನೀವು ಒನ್ಸ್ ಯೂಸ್ ಮಾಡಿದ ನಂತರ ಅದು ಅಗೇನ್ ವಾಶ್ ಮಾಡಿ ಯೂನಿಯಲ್ಲಿ ಅಂದ್ರೆ ಯೂಟರಸ್ ಅಲ್ಲಿ ಇನ್ಸರ್ಟ್ ಮಾಡಿ you use ಮಾಡ್ಕೋಬಹುದು. ಅಂಡ್ ಇದು ಪರಿಸರ ಸ್ನೇಹಿ ಕೂಡ ಆಗಿದೆ. ಈ ಕೆಲವೊಬ್ರು ಆಫೀಸಿಗೆ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಶಾಲೆಗೆ ಹೋಗೋ ಹುಡುಗರು ಇರ್ತಾರೆ, ಕಾಲೇಜ್ಗೆ ಹೋಗೋ ಹುಡುಗಿಯರು ಇರ್ತಾರೆ, ಎಲ್ಲರೂ ಹೆಂಗ್ ಮಾಡ್ಬೇಕು ಅಂತ ಒಂದು ವಿಚಾರ ಇರುತ್ತೆ. ಸೊ ಇವಾಗ ಗೌರ್ಮೆಂಟ್ ವೈಸ್ ರೂಲ್ ಏನಿದೆ, ಎಲ್ಲಾ ಶಾಲೆಯಲ್ಲಿ ಶೌಚಾಲಯ ಇರಬೇಕು, ಗೌರ್ಮೆಂಟ್ ಶಾಲೆಯಲ್ಲಿ, ಪ್ರೈವೇಟ್ ಶಾಲೆಯಲ್ಲಿ, ವರ್ಕಿಂಗ್ ಆಫೀಸ್ ನಲ್ಲಿ ಶೌಚಾಲಯ ಇರ್ಬೇಕಂತೇಳಿ ರೂಲ್ ಇದೆ. ಗೌರ್ಮೆಂಟ್ ಒಂದು ಅದ್ರ ಸ್ನೇಹ ಕ್ಲಿನಿಕ್ ಅಂತೇಳಿ, ಅಂದ್ರೆ ಎಲ್ಲಾ ಹಳ್ಳಿಗಳಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಸ್ನೇಹ ಕ್ಲಿನಿಕ್ ನಲ್ಲಿ ಅಂದ್ರೆ ನ್ಯಾಪ್ಕಿನ್ಸ್ ಹೇಗೆ ಬಳಕೆ ಮಾಡ್ತಾರೆ, ಸೂಚಿ ಅನ್ನೋ ಒಂದು ಪ್ಯಾಡ್ಸ್ ಗಳನ್ನು ಪ್ರೊವೈಡ್ ಮಾಡ್ತಾರೆ ಟೈಮ್ಸ್. ಸೊ ಇದು ಹೇಗೆ ಯೂಸ್ ಮಾಡ್ತಾರೆ. ಈಗ ಶಾಲೆಗಳಲ್ಲಿ ತುಂಬಾ ಕೆಲವೊಂದು ಶಾಲೆಗಳಲ್ಲಿ ಏನ್ ಮಾಡ್ತಾರೆ, ಇದು ತುಟ್ಟಿಗಳು ನೈರ್ಮಲ್ಯ, ಸ್ತ್ರೀಲಿಂಗ ನೈರ್ಮಲ್ಯ ತುಟ್ಟಿಗಳು ಅಂತ, ಅಂದ್ರೆ ಡಸ್ಟ್ಬಿನ್ಸ್ ಏನಿರುತ್ತೆ ಅಲ್ಲ, ಅದು ಶಾಲೆಯಲ್ಲಿ ಮಹಿಳೆಯರ ಶೌಚಾಲಯ ಕೋಣೆಯಲ್ಲಿ ಇಡ್ಬೇಕು. ಆದ್ರೆ ಕೆಲವೊಂದ್ ಕಡೆ ಇರೋದಿಲ್ಲ. ಸೊ ನೀವು ಶಾಲೆಯಲ್ಲಿ ಪ್ರಿನ್ಸಿಪಾಲ್ಸ್ಗೆ ಇನ್ಫಾರ್ಮ್ ಮಾಡ್ಬೇಕು, ನಮ್ಗೆ ಈ ತರದ ಆ ಸ್ತ್ರೀಲಿಂಗ ನೈರ್ಮಲ್ಯ ತುಟ್ಟಿಗಳನ್ನು ಇಡಿ ಸರ್ ಅಂತ. ಅದು ಸಿಕ್ಸ್ ಅವರ್ಸ್ ಆದ ನಂತರ ನೀವು ಚೇಂಜ್ ಮಾಡಿ ಅದರಲ್ಲಿ ಥ್ರೋ ಮಾಡ್ಬೋದು. ಬಹಳಷ್ಟು ಜನ ಏನ್ ಮಾಡ್ತಿದ್ರು ಮುಂಚೆ ಅಂದ್ರೆ, ಈಗೂ ಟೈಮ್ಸ್ ಸಮ್ ಪೀಪಲ್ಸ್ ಮಾಡ್ತಾರೆ, ಟಾಯ್ಲೆಟ್ ನಲ್ಲಿ ಫ್ಲಶ್ ಮಾಡ್ತಾರೆ. ಪ್ಲೀಸ್ ಆ ತರ ಮಾಡಕ್ ಹೋಗ್ಬೇಡಿ, ಅದರ್ನಿಂತ ಹಾನಿಕಾರಕನೇ ಇದೆ ಹೊರತು, ಯಾಕಂದ್ರೆ ಅದು ಡಿಸ್ಟ್ರಾಯ್ನೂ ಆಗಲ್ಲ, ಡಿಸಾಲ್ವ್ ಆಗಂಗಿಲ್ಲ. ಅದು ಡಿಸಾಲ್ವ್ ಆಗ್ಬೇಕು ಅಥವಾ ಅದು ಹೋಗ್ಬೇಕಂದ್ರೆ ಮಿನಿಮಮ್ ಟೂ ಇಯರ್ಸ್ ಟುಗೆದರ್ಸ್ ಬೇಕು. ಸೊ ಆ ತರ ಎಂದೂ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೂ ತೊಂದ್ರೆ ಆಗುತ್ತೆ. ಅದರಿಂದ ಶಾಲೆಯಲ್ಲಿ ಶೌಚಾಲಯಗಳು ಕೂಡ ತೊಂದರೆ ಆಗುತ್ತೆ, ಸ್ಮೆಲ್ ಬರುತ್ತೆ, ತುಂಬಾ ಪರಿಸರದಲ್ಲಿ ಎಲ್ಲ ಚೇಂಜಸ್ ಆಗುತ್ತೆ. ಮತ್ತ ವರ್ಕಿಂಗ್ ವುಮೆನ್ಸ್ ಹೋಗೋಲ್ಲಿ ಕೂಡ ಸೇಮ್ ಆಫೀಸ್ ನಲ್ಲಿ ಅವ್ರು ಈ ತರ ಒಂದು ಡಸ್ಟ್ಬಿನ್ಸ್ ಯೂಸ್ ಮಾಡ್ಕೊಂಡು ಅದ್ರಲ್ಲಿ ಹಾಕ್ತಾ ಹೋಗ್ಬೇಕು. ಕೆಲವೊಬ್ರು ಓಪನ್ ಆಗಿ ಪಬ್ಲಿಕ್ ಟಾಯ್ಲೆಟ್ ನಲ್ಲಿ ಕೂಡ ಓಪನ್ ಆಗಿ ಹಾಗೆ ಪ್ಯಾಡ್ಸ್ ಹಾಕ್ತಾರೆ, ಕವರ್ಸ್ ನಲ್ಲಿ ಕಟ್ಟಿ ಒಂದ್ ಕಡೆ ಇಟ್ಬಿಟ್ಟಿರ್ತಾರೆ. ಸೊ ಆ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ಒಂದು ಮುಖ್ಯವಾದ ಮಾಹಿತಿ ಎಲ್ಲರಿಗೂ ಹೇಳ ಬಯಸುತ್ತೇನೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ, ಹುಡುಗಿಯರಿಗೆ ಇಷ್ಟೇ ಅಲ್ಲ, ನೋಡುತ್ತಿರೋ ಎಲ್ಲ ಹುಡುಗರಿಗೆ, ಅಪ್ಪಂದಿರಿಗೆ, ಗಂಡಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲರಿಗೂ ಪ್ಲೀಸ್ ಈ ವಿಡಿಯೋನ ನೋಡಿ ಶೇರ್ ಮಾಡಿ, ಮನೆಯಲ್ಲೆಲ್ಲ ಈ ಮಾಹಿತಿಯನ್ನು ತಿಳಿಸಿ. ನಾನು ಈ ವಿಡಿಯೋ ಮಾಡೋ ನನ್ನ ಉದ್ದೇಶನೇ ಅದು, ಪ್ರತಿಯೊಬ್ಬರಿಗೂ ಈ ಮಾಹಿತಿ ತಿಳಿಯಲಿ. ನಿಮ್ಮ ಫ್ರೆಂಡ್ಸಿಗೂ ಸಹ, ಹೆಣ್ಮಕ್ಳ ಫ್ರೆಂಡ್ಸ್ ಇರ್ಲಿ, ಗಂಡ್ಸ್ ಮಕ್ಕಳೇ ಇರ್ಲಿ ಫ್ರೆಂಡ್ಸ್, ಟೋಟಲ್ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಡಿ, ಅವೇರ್ನೆಸ್ ಎಲ್ಲ ಕಡೆ ಬರ್ಲಿ, ಈ ತರ ಘಟನೆಗಳು ಆಗದೆ ಇರ್ಲಿ, ಈ ತರ ಬಂಜೆತನ ಎಲ್ಲ ಕಡಿಮೆ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. Please subscribe my channel and please ಎಲ್ಲರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕು ಮಾಡಿ. Thank you.